chiya ಬೀಜ ಅಂತಕ್ಕಂಥದ್ದು siridhanya ಗಳ ಗುಂಪಿಗೆ ಸೇರಿದಂಥ ಒಂದು ಬೀಜ. ಇದು ಮೆಕ್ಸಿಕೋ ದೇಶದಿಂದ ಬಂದಂಥ ಒಂದು ಬೀಜ. ಸೂಪರ್ ಫುಡ್ ಅಂತೇಳಿ ಇದನ್ನು ದಿನಬಳಕೆಯ ಒಂದು ಆಹಾರದಲ್ಲಿ ಉಪಯೋಗಿಸ್ತಾ ಇದ್ದಾರೆ. ಇದನ್ನು ಸಿ ಎಫ್ ಟಿ ಆರ್ ಐದವರು ನಮ್ಮ ರೈತ ಮಿತ್ರ ಫಾರ್ಮರ್ ಪ್ರೊಡ್ಯೂಸರ್ ಕಂಪ್ನಿಗೆ ಬೀಜವನ್ನು ಕೊಟ್ಟರು. ಆ ಬೀಜವನ್ನು ಬೆಳೆದು ರೈತರು ಉತ್ತಮ ಇಳುವರಿಯನ್ನು ಪಡೆದು ಲಾಭವನ್ನು ಗಳಿಸ್ತಾ ಇದ್ದಾರೆ. ಕಳೆದ ಮೂರು ವರ್ಷಗಳಿಂದ ನಾವು chiya ಬೀಜವನ್ನು ಬೆಳೀತಾ ಇದ್ದೀವಿ. ನಮ್ಮ ರೈತ ಮಿತ್ರ ಕಂಪನಿಯ ಸದಸ್ಯರಿಗೆ ಬೀಜವನ್ನು ಕೊಟ್ಟು ಮತ್ತು ಅವರಿಂದ ವಾಪಸ್ ಖರೀದಿ ಮಾಡುವಂಥ ವ್ಯವಸ್ಥೆಯನ್ನು ನಾವು ಮಾಡ್ಕೊಂಡಿದ್ದೀವಿ. ಮತ್ತು ಮಾರುಕಟ್ಟೆಯನ್ನು ಕೂಡ ನಾವು ಕಂಪನಿ ವತಿಯಿಂದ ಕೊಡ್ತಾ ಇದ್ದೀವಿ. ರೈತರಿಗೆ ಉತ್ತಮವಾದಂಥ ಮಾರುಕಟ್ಟೆ ಕೊಟ್ಟಿದ್ದೀವಿ. ಕಳೆದ ವರ್ಷ ಒಂದು ಕ್ವಿಂಟಲ್ ಚಿಯಾಕ್ಕೆ ಇಪ್ಪತ್ತ್ಮೂರುವರೆ ಸಾವಿರ ರೂಪಾಯಿಗೆ ಮಾರಾಟವನ್ನು ಮಾಡಿದ್ದೀವಿ. ಈ ವರ್ಷವೂ ಕೂಡ ಇದರ ಮೂರು ಪಟ್ಟು ಬೆಳೆಯನ್ನು ಬೆಳೆದಿದ್ದಾರೆ. ಮತ್ತು ಇದು ವರ್ಷದ ಸೆಪ್ಟೆಂಬರ್ ತಿಂಗಳಲ್ಲಿ ಬೆಳೆಯಬಹುದಾದಂಥ ಬೆಳೆ. ವರ್ಷದಲ್ಲಿ ಮೂರು ಒಂದೇ ಬೆಳೆಯನ್ನು ಬೆಳಿಬೋದು. ಮೂರು ತಿಂಗಳ ಬೆಳೆ, ಕಡಿಮೆ ನೀರಿನಲ್ಲಿ ಭಾಳ ಕಡಿಮೆ ಅವಧಿಯಲ್ಲಿ ಹೆಚ್ಚು ಲಾಭವನ್ನು ಕೊಡ್ಬೋದಾದಂಥ ಒಂದು ಬೆಳೆ. ಕೇವಲ ಎಂಟತ್ತು ಸಾವಿರ ರೂಪಾಯಿನಲ್ಲಿ ಸುಮಾರು ಮೂರುವರೆ ಕ್ವಿಂಟಾಲ್ chiya ಬೀಜವನ್ನು ಬೆಳಿಬೋದು. ಈ ಒಂದು ಕ್ವಿಂಟಾಲ್ಗೆ ಇಪ್ಪತ್ತ್ಮೂರು ಸಾವಿರ ಅಂದರೆ ಸುಮಾರು ಎಪ್ಪತ್ತು ಸಾವಿರಕ್ಕೂ ಹೆಚ್ಚು ಹಣವನ್ನು ನಾವು ಗಳಿಕೆ ಮಾಡ್ಬೋದು. ಅಂದರೆ ಹೆಚ್ಚು ಅತ್ಯಧಿಕ ಲಾಭವನ್ನು ಗಳಿಸ್ಬೋದಾದಂಥ ಒಂದು ಬೆಳೆ. ಜನ ಇದನ್ನು ಬಳಸ್ತಾ ದಿನನಿತ್ಯ ಆಹಾರದಲ್ಲಿ ಬಳಸ್ತಾರೆ. ನಮ್ಮ ದೇಶದಲ್ಲೂ ಕೂಡ ಇದರಿಂದ ಹಲವಾರು ಕಾಯಿಲೆಗಳಿಗೆ ಉತ್ತಮವಾದಂಥ ಒಂದು ಅಂಶಗಳಿದೆ. ಒಮೆಗಾ ತ್ರೀ ಅಂತಕ್ಕಂಥದ್ದು ಮೂವತ್ತ್ಮೂರು ಪರ್ಸೆಂಟ್ ಇದೆ ಅನ್ನುವಂಥ ಕಾರಣದಿಂದ ಹೆಚ್ಚು ಜನ ಇದನ್ನು ಉಪಯೋಗ ಮಾಡ್ತಾರೆ. ಇಪ್ಪತ್ತು ಟನ್ನಷ್ಟು chiya ಬೀಜವನ್ನು ಬೆಳೆದು ಈ ವರ್ಷ ಸುಮಾರು ಐವತ್ತು ಟನ್ಗೂ ಹೆಚ್ಚು ಬೆಳೆಯನ್ನು ಬೆಳೆದಿದ್ದೀವಿ. ಅದನ್ನು ಮಾರುಕಟ್ಟೆಯನ್ನು ಮಾಡ್ತಾಯಿದ್ದೀವಿ. ಅಂದರೆ ನಮ್ಮ ಕಂಪ್ನಿ ವತಿಯಿಂದ ಯಾರು ಬೆಳಿತೀವಿ ಅಂತ ರೈತರು ಇಷ್ಟಪಟ್ಟರೆ ಅವರಿಗೆ ನಾವು ಕೂಡ ಸೀಡ್ಸನ್ನು ಕೊಡ್ತೀವಿ. C F T R I ವತಿಯಿಂದನೂ ಕೂಡ ಸೀಡ್ಸನ್ನು ಕೊಡ್ತಾರೆ. ಆದರೆ ಬೈ ಬ್ಯಾಕ್ ಮಾಡಬೇಕಾದ್ರೆ ನಾವು ಇಲ್ಲಿ ತನಕ ಹೆಚ್ಚು ಜನ ನಮ್ಮ ಸದಸ್ಯರಿಂದಲೇ ಬೈ ಬ್ಯಾಕ್ ಮಾಡಿದ್ದೀವಿ. ಬೇರೆಯವರು ಕೊಟ್ಟದ್ದನ್ನು ಕೂಡ ನಾವು ತಗೊಂಡಿದ್ದೀವಿ. ಆದರೆ ಹೆಚ್ಚು ನಮ್ಮ ಕಂಪ್ನಿಯ ಸದಸ್ಯರಿಂದಲೇ ನಾವು ಬೆಳೆಸ್ತಾ ಇರೋದ್ರಿಂದ ನಮ್ಮ ಕಂಪ್ನಿ ಸದಸ್ಯರಿಗೆ ಹೆಚ್ಚು ಅನುಕೂಲ ಆಗ್ತಾ ಇದೆ ಅನ್ನುವಂಥ ಮಾತನ್ನು ನಾವು ಹೇಳಲೇಬೇಕಾಗ್ತದೆ. ಇದು ಮೆಕ್ಸಿಕೋ ದೇಶದಲ್ಲಿ ಹೆಚ್ಚು ಬೆಳೆಯುವಂಥ ಬೆಳೆ, ಇಡೀ ಪ್ರಪಂಚದಲ್ಲೇ ಹೆಚ್ಚಿನ ಪ್ರಖ್ಯಾತಿಯನ್ನು ಪಡಿತಾ ಇದೆ. ಈಗಾಗಲೇ ನಾವು ದೇಶದ ಬೇರೆ ಬೇರೆ ರಾಜ್ಯಗಳಿಗೆ ಆಂಧ್ರ, ಒರಿಸ್ಸಾ, ಬಿಹಾರ್, ತಮಿಳ್ನಾಡು ರಾಜ್ಯಗಳಿಗೆ ಬೀಜವನ್ನು ಕೊಟ್ಟಿದ್ದೇವೆ. ಅವರು ಕೂಡ ಬೆಳೀತಾ ಇದ್ದಾರೆ. ಮತ್ತು ಅದೇ ರೀತಿ ಬೀಜವನ್ನು ಸಿಂಗಪುರ, ಮಲೇಷಿಯಾ, ಬೇರೆ ಬೇರೆ ಪ್ರದೇಶಗಳಿಗೂ ಕೂಡ ಸಣ್ಣ ಪ್ರಮಾಣದ ಆಸ್ಟ್ರೇಲಿಯಾ ಎಕ್ಸ್ಪೋರ್ಟ್ ಕೂಡ ಮಾಡಿದ್ದೀವಿ. ಹಲವಾರು ದೊಡ್ಡ ದೊಡ್ಡ ಕಂಪ್ನಿಗಳು ಇವತ್ತು ಇದು ಫಾರ್ಮಾಸ್ಯೂಟಿಕಲ್ ಕಂಪ್ನಿಗಳು ಇದರ ಒಂದು ಬೀಜವನ್ನು ಖರೀದಿ ಮಾಡುವಂಥ ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದಾರೆ. ಆಹಾರ ಉತ್ಪಾದನೆ ಮಾಡ್ತಕ್ಕಂಥ ಕಂಪ್ನಿಗಳು, ಏನು ಫುಡ್ಡು ತಯಾರು ಮಾಡ್ತಕ್ಕಂಥ ಕಂಪ್ನಿಗಳು ಇದನ್ನು ಬಳಕೆಯನ್ನು ಮಾಡ್ತಾಯಿದ್ದಾರೆ. ಈ ಒಂದು ಬೆಳೆ ರೈತರಿಗೆ ಹೆಚ್ಚು ಅನುಕೂಲ ಜೊತೆಗೆ ಆಹಾರವನ್ನು ತಿನ್ನುವಂಥವ್ರಿಗೂ ಕೂಡ ಹೆಚ್ಚಿನ ಅನುಕೂಲ ಆಗಿದೆ. ಇದನ್ನು ಸೂಪರ್ ಫುಡ್ ಅಂತ ಹೇಳ್ತಾ ಇದ್ದಾರೆ. ಸೂಪರ್ ಫುಡ್ ರೀತಿಯಲ್ಲಿ ಇರೋದರಿಂದ ಹೆಚ್ಚು ಜನ ಬೆಳೀಲಿಕ್ಕೆ ಆಸಕ್ತಿಯನ್ನು ಹೊಂದ್ತಾ ಇದ್ದಾರೆ. chiya ಬೀಜವನ್ನು ಕಾಡಂಚಿನ ಪ್ರದೇಶದಲ್ಲಿ ರೈತರು ಹೆಚ್ಚು ಬೆಳೆದರೆ ಹೆಚ್ಚಿನ ಅನುಕೂಲ ಆಗ್ತದೆ. ಯಾಕೆಂದರೆ ಕಾಡು ಪ್ರಾಣಿಗಳು ಯಾವುದೂ ಕೂಡ ಈ ಬೆಳೆಯನ್ನು ತಿನ್ನೋದಿಲ್ಲ ಹಾಗೂ ಈ ಬೆಳೆಯ ಅನಾಹುತವನ್ನು ಮಾಡೋದಿಲ್ಲ. ಆಮೇಲೆ ಬೇರೆ ಬೇರೆ ಥರದ ಸಮಸ್ಯೆಗಳು ಉದ್ಭವ ಆಗೋದಿಲ್ಲ. ಅದರಿಂದ ಕಾಡಂಚಿನ ಜನರೇ ಹೆಚ್ಚು ಇದನ್ನು ಬೆಳೀಲಿಕ್ಕೆ ಆಸಕ್ತಿಯನ್ನು ತೋರ್ತಾ ಇದ್ದಾರೆ. ಅದರಿಂದ ರೈತರಿಗೆ ನಷ್ಟ ಆಗೋದು ತಪ್ತಾ ಇದೆ ಮತ್ತು ರೈತರಿಗೆ ಲಾಭ ಬರೋದು ಜಾಸ್ತಿ ಆಗ್ತಾ ಇದೆ. ಕಾಡು ಪ್ರಾಣಿಗಳ ಯಾವುದೇ ಆಸೆ ಇದೆ ಒಂದು ಕಾಡು ಪ್ರಾಣಿಗಳ ಒಂದು ಅತಿರೇಕಕ್ಕೆ ಒಳಗಾಗೋದಿಲ್ಲ ಅನ್ನುವಂಥ ವಿಚಾರ ಇರೋದರಿಂದ ಹೆಚ್ಚು ಜನರು ಕಾಡಂಚಿನ ಪ್ರದೇಶದಲ್ಲಿ ಬೆಳೀತಾ ಇದ್ದಾರೆ. ಇದ್ರ ಬಗ್ಗೆ ನಾವು ರೈತರನ್ನು ಎಜುಕೇಟ್ ಮಾಡ್ತಾ ಇದ್ದೀವಿ. ಮೊನ್ನೆ ತಾನೇ ಬಿಳಿಗಿರಿ ರಂಗನ ಬೆಟ್ಟದಲ್ಲಿ ಒಂದು ಕಾರ್ಯಾಗಾರವನ್ನು ಮಾಡಿ ಕಾಡಂಚಿನ ರೈತರ ಒಂದು ಅರಿವು ಕಾರ್ಯಕ್ರಮವನ್ನು ನಾವು ಮಾಡಿದ್ದೀವಿ. ಈ ಹಿನ್ನೆಲೆಯಲ್ಲಿ ಈ ಒಂದು chiya ಬೀಜ ರೈತರಿಗೆ ವರದಾನ ಅಂತಕ್ಕಂಥದ್ದನ್ನ ಹೇಳಲಿಕ್ಕೆ ನಾನು ಬಯಸ್ತೇನೆ. ಅದೇ ರೀತಿ ಈಗಾಗಲೇ ಉತ್ತರ ಕನ್ನಡ ಜಿಲ್ಲೆಯ ಕಾಡಂಚಿನ ಪ್ರದೇಶದ ರೈತರು ಕೂಡ ಬೆಳೀತಾ ಇದ್ದಾರೆ. ಹಾಗೆಯೇ ಬೇರೆ ಬೇರೆ ಭಾಗದಲ್ಲಿ ಬೆಳಗಾವಿ ಜಿಲ್ಲೆಯಲ್ಲಿ, ಹಾವೇರಿ ಜಿಲ್ಲೆಯಲ್ಲಿ ಈ ಬೆಳೆಯನ್ನು ಬೆಳೀತಾ ಇದ್ದಾರೆ ಅನ್ನುವಂಥ ಮಾತನ್ನು ಹೇಳ್ತೀನಿ. ಹೆಚ್ಚು ಜನ ಕಡಿಮೆ ನೀರಿನ ಅಂಶ ಇರತಕ್ಕಂಥ, ಕಡಿಮೆ ಮಳೆ ಬೀಳುವಂಥ ಪ್ರದೇಶದಲ್ಲಿ ಇದನ್ನು ಬೆಳೀಲಿಕ್ಕೆ ಸಾಧ್ಯ ಇದೆ ಅನ್ನುವಂಥದ್ದು ಭಾಳ ಮುಖ್ಯವಾದಂಥ ವಿಚಾರ. ಆ ಹಿನ್ನೆಲೆಯಲ್ಲಿ ಆ ಪ್ರದೇಶದ ಜನರು ಚಿಂತನೆ ಮಾಡಿ ಮುಂದಿನ ವರ್ಷ ಸೆಪ್ಟೆಂಬರ್ ಅಕ್ಟೋಬರ್ ತಿಂಗಳಿಂದ ಇದನ್ನು ಬೆಳೀಲಿಕ್ಕೆ ಚಿಂತನೆ ಮಾಡ್ಬೋದು. ಹೆಚ್ಚು ಬಿಸಿಲಾದರೆ ಬೆಳೆ ಬೆಳೀಲಿಕ್ಕಾಗಲ್ಲ, ಹೆಚ್ಚು ಮಳೆಯಾದರೂ ಕೂಡ ಬೆಳೀಲಿಕ್ಕಾಗೋದಿಲ್ಲ. ಇದು ಸ್ವಲ್ಪ ಚಳಿಗಾಲದಲ್ಲಿ ಅವಲಂಬಿತವಾದಂಥ ಬೆಳೆ, ಕಡಿಮೆ ನೀರಿನಲ್ಲಿ ಬೆಳೆಯುವಂಥ ಬೆಳೆ ಆಗಿದೆ ಅನ್ನುವಂಥ ಮಾತನ್ನು ನಾನು ಹೇಳಲಿಕ್ಕೆ ಬಯಸ್ತೇನೆ.